ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಅಪ್ಪು ಫ್ರೆಂಡ್, ಇದು ಅಪ್ಪು ಚಲನಚಿತ್ರ ಏನು ಅಪ್ಪು ಅವರ ಐವತ್ತನೇ ದಿನ ಹುಟ್ಟಿದಹಬ್ಬ ಅಂಗವಾಗಿ ಆ ಚಿತ್ರ ಬಿಡುಗಡೆ ಮಾಡಿದರು ಶುಕ್ರವಾರ. ಫ್ರೆಂಡ್, ಈಗ ಮೂರು ದಿನ ಆಗಿದೆ. ಇದರ ಒಟ್ಟು ಕಲೆಕ್ಷನ್ ಎಷ್ಟು ಕಲೆಕ್ಷನ್ ಮಾಡಿದೆ ಅಂದಾಜು ಲೆಕ್ಕಾಚಾರ ನೋಡೋದಾದರೆ ಫ್ರೆಂಡ್, ಇನ್ನು ಸಾಕಷ್ಟು ಹುಟ್ಟುಹಬ್ಬ ನಾಳೆ ಇರೋದ್ರಿಂದ ಸಾಕಷ್ಟು ಅಭಿಮಾನಿಗಳೆಲ್ಲ, ಅಪ್ಪು ಫ್ಯಾನ್ಸ್ಗಳು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲೂ ಸಹ ಅಪ್ಪು ಅವರ ಪೋಸ್ಟರ್ಗಳು ಹಾಕಿ ಮತ್ತು ಅವರ ಸಾಕಷ್ಟು ಕಡೆ ಅನ್ನದಾನ ಸಹಾಯ ಮಾಡ್ತಿದ್ದಾರೆ. ಮತ್ತು ಬಿರಿಯಾನಿ ಕೊಡೋದಾಗಲಿ, ಬಿರಿಯಾನಿ ಆದಷ್ಟು ಕಡೆ ಎಲ್ಲ ಕಡೆನೂ ಹಾಕ್ತಾರೆ. ಕಂಠೀರವ ಸ್ಟುಡಿಯೋದಲ್ಲಂತೂ ಅದ್ದೂರಿಯಾದ ಸಂಭ್ರಮನ ನಡೆಯುತ್ತೆ. ಫ್ರೆಂಡ್, ಈಗ ಸದ್ಯಕ್ಕೆ ಅಪ್ಪು ಚಿತ್ರದ ಬಿಡುಗಡೆಯ ಕಲೆಕ್ಷನ್ ಎಷ್ಟು, ಒಟ್ಟು ಕಲೆಕ್ಷನ್ ಮಾಡಿದೆ ಅಂತ ಒಂದು ಅಂದಾಜು ಪ್ರಕಾರ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈಗ ಮೊದಲನೇ ದಿನ ಏನು ಶುಕ್ರವಾರ ಸುಮಾರು ಯಾ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಕಲೆಕ್ಷನ್ ಮಾಡಿದೆ ಅಂತ ಇಲ್ಲಿ ತಿಳಿಸ್ ಮಾಹಿತಿ ಬರ್ತಾ ಇದೆ. ಅದೇ ಥರ ಇಲ್ಲಿ ಮತ್ತೆ ಇಲ್ಲಿ ಶನಿವಾರ ಅರವತ್ತರಿಂದ ಅರವತ್ತೈದು ಲಕ್ಷ ಕಲೆಕ್ಷನ್ ಮಾಡಿದೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ ಫ್ರೆಂಡ್. ಅದೇ ಥರ ಇಲ್ಲಿ ಭಾನುವಾರ ಅಂದರೆ ಇದು ವೀಕೆಂಡ್ ಇವತ್ತು ಜಾಸ್ತಿ ಪ್ರಕಾರ ಸುಮಾರು ಹತ್ತತ್ರ ಒಂದು ಕೋಟಿ ಕಲೆಕ್ಷನ್ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ ಫ್ರೆಂಡ್. ಈಗ ಫಸ್ಟ್ ಶೋ, ಸೆಕೆಂಡ್ ಶೋ ಸಾಕಷ್ಟು ಕಡೆ ಎಲ್ಲ ಹೌಸ್ಫುಲ್ ಆಗಿದೆ. ಬೆಂಗಳೂರಲ್ಲಾಗಿರ್ಬೋದು, ತುಮಕೂರು ಮತ್ತು ಶಿವಮೊಗ್ಗ ಮತ್ತು ಬಳ್ಳಾರಿ ಸೈಡ್, ಆ ಕಡೆ ಸೈಡೆಲ್ಲ ಉತ್ತಮವಾದ, ಮೈಸೂರು ಉತ್ತಮವಾದ ಪ್ರಕ್ರಿಯೆ ಬರ್ತಾ ಇದೆಯಂತೆ ಸಂಡೇ. ಅಂದರೆ ಅಷ್ಟು ಜನ ರಸ್ಸು ಅಷ್ಟು ಇದ್ದಾರೆ. ಅಂದರೆ ಇಪ್ಪತ್ತ್ಮೂರು ವರ್ಷ ಆದರೂ ಸಹ ಕ್ರೇಜು ಈಗ ಅಪ್ಪು ಅವರ ಇವತ್ತು ಸಹ ಇದ್ದಾರೆ ಅಂತಲೇ ಅಭಿಮಾನಿ ಟಾಕೀಸ್ನಲ್ಲಿ ಹೋದ ಸಿಳ್ಳೆ ಹೊಡೆಯೋದೇನು ಎಲ್ಲ ಪ್ರತಿಯೊಂದು ಅವರು ಏನು ಆಚರಿಸ್ತಾ ಅಭಿಮಾನಿ ಅಭಿಮಾನಿಗಳ ಖುಷಿ ಅನ್ನೋದೇ ಲೆಕ್ಕ ಇಲ್ಲ. ಅಷ್ಟು ಅಭಿಮಾನಿಗಳು ಸಂತೋಷ ಪಡಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಸದ್ಯಕ್ಕೆ ಈಗ ಇವತ್ತಿನ ಲೆಕ್ಕಾಚಾರದಲ್ಲಿ ಅಥವಾ ಒಂದು ಕೋಟಿ ಅಂದಾಜಿಸಲಾಗಿದೆ. ಫ್ರೆಂಡ್, ಇಲ್ಲಿ ಅಧಿಕೃತ ಮಾಹಿತಿ ನಿರ್ಮಾಪಕರಿಂದ ಬಂದಿಲ್ಲ, ಫಿಲಮ್ ನಿರ್ಮಾಪಕರಿಂದ ಅದು ಅಧಿಕೃತ ಮಾಹಿತಿ ಬಂದಿಲ್ಲ. ಅಂದಾಜು ಲೆಕ್ಕಾಚಾರದಲ್ಲಿ ಇದು ಹತ್ತತ್ರ ಒಂದು ಮುಕ್ಕಾಲು ಕೋಟಿಯಿಂದ ಒಂದೂವರೆ ಕೋಟಿಯಿಂದ ಒಂದು ಮುಕ್ಕಾಲು ಕೋಟಿವರೆಗೂ ಈ ಮೂರು ದಿನ ಕಲೆಕ್ಷನ್ ಆಗಿದೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಸದ್ಯಕ್ಕೆ ಎರಡು ಕೋಟಿ ದಾಟ್ಬೋದು ಇವತ್ತಿನ ಸಂಜೆ ಶೋ ಎಲ್ಲ ಸೇರಿಕೊಂಡು. ಸದ್ಯಕ್ಕೆ ಈಗ ಮಾಹಿತಿ ಪ್ರಕಾರ ಒಂದರಿಂದ ಒಂದು ಮುಕ್ಕಾಲು ಕೋಟಿ ಅಪ್ಪು ಅವರ ಚಿತ್ರ ಕಲೆಕ್ಷನ್ ಮಾಡಿದ ಉತ್ತಮವಾದ ಕಲೆಕ್ಷನ್ ಅಂತಲೇ ತಿಳಿಸ್ಬೋದು. ಸದ್ಯಕ್ಕೆ ಇನ್ನೂ ಸಾಕಷ್ಟು ದಿನ ಇದ್ದಾವೆ. ಒಟ್ಟಿನಲ್ಲಿ ಇವತ್ತು ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ ಕಾಣಿಸ್ತಾ ಇದೆ ಅಪ್ಪು ಅವರ ಚಿತ್ರ. ಫ್ರೆಂಡ್, ನಾಳೆ ಹುಟ್ಟುಹಬ್ಬ ಇರೋದ್ರಿಂದ ಸಾಕಷ್ಟು ಕಡೆ ಎಲ್ಲ ಅಭಿಮಾನಿಗಳು ಬಿರಿಯಾನಿ ಮತ್ತು ಅನ್ನ ದಾನ ಮಾಡಿದ್ದಾರೆ ಅಂತ ಹೇಳ್ತಾ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಅಪ್ಪು ಸರ್ ಅಂತಲೇ ಹೇಳ್ಬೋದು. ಅಪ್ಪು ಅಭಿಮಾನಿಗಳು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.